ಇದು ತಿಂಗಳಿಗೆ ಐದು ಕೆಜಿ ಕನಿಷ್ಠ ಅಂದ್ರೆ ಐವತ್ತು ಕೆಜಿ ರೀಚ್ ಆಗುತ್ತೆ. ಐವತ್ತು ಕೆಜಿ ಮೇಲೆ ಒಂದ್ ಎರಡು ಲಕ್ಷ ಸಿಗುತ್ತೆ.
ಐವತ್ತು ಕೆಜಿ, ಎರಡು ಲಕ್ಷ. ಎರಡು
ಮೂರು ಅವರ್ ಅಷ್ಟು ಹಾಕ್ಬಿಡ್ತೀನಿ, ಮಾರಿಬಿಡ್ತೀನಿ ಅನ್ನೋ ಸುಳ್ಳು. ನಮ್ಗೆ ಇದು ನಲವತ್ತು ಸಾವಿರ ರೂಪಾಯಿ ಇದೆಲ್ಲ ಕಂಪ್ಲೀಟ್. ಮತ್ತೆ ಇದು ಗ್ಯಾಪ್ ಇರಬೇಕು, ಇಷ್ಟು ಈ ತರ ಬೆಳ್ಳಲ್ಲಿ ಇಡಬಾರ್ದು, ಈ ತರ ಅಡ್ಡಮಕ್ ಹಿಡಿದ್ಬಿಟ್ಟು ಇದು ಮಾಡ್ಬೇಕು.
ಟಗರು ಮರಿಗಳಿದೆ, ಹೆಣ್ಣು ಮರಿ ಯಾವ್ದು ಇಲ್ಲ.
ಎಲ್ಲ ಆರು ತಿಂಗಳಿಗೆ ನೀವು ಹೆಂಗೆ ತುಂಬಿನ ರೇಟು ಎಂಟು ಸಾವಿರನ ಏನೋ ಇರ್ಬೋದು. ಒಂದು ತಿಂಗಳಿಗೆ ಒಂದು ಮರಿ ಒಂದು ಸಾವಿರ ಸಿಗುತ್ತೆ. ಮೂವತ್ತ್ ಮೂರು ಮರಿ ಇದಾವೆ, ಒಂದು ತಿಂಗಳಿಗೆ ಮೂವತ್ತ್ ಮೂರು ಸಾವಿರ ರೂಪಾಯಿ ಸಿಗುತ್ತೆ.
ಒಂದ್ ತಿಂಗ್ಳಿಗೆ ಮೂವತ್ತ್ ಮೂರ್ ಸಾವಿರ. ಎಲ್ಲಾ ತಳಿಗೂ ಹೋಲ್ಸ್ಕೊಂಡ್ರೆ ಇದೇನು ಅಮೀನ್ಗಡ ತಳಿ ಏನಿದೆ ಇದು ಭಾರಿ ಸೂಕ್ತ ಅಂತ ಅನ್ಸುತ್ತೆ ನಿಮ್ಗೆ.
ಇದು ಸೂಕ್ತ ಸೂಕ್ತ. ಇದು ತಿಂಗಳಿಗೆ ಐದು ಕೆಜಿ ಜಂಪ್ ಆಗುತ್ತೆ ತೂಕ.
ತಿಂಗಳಿಗೆ ಐದು ಕೆಜಿ ಅಂದ್ರೆ ನೀವೀಗ ಎಷ್ಟು ನೀವು ತಂದಾಗ ಒಂದ್ ಹತ್ತು ಕೆಜಿ ಇತ್ತು ಅನ್ಕೊಂಡ್ರಿ, ನೀವು ಲಾಸ್ಟ್ ಮಾರೋ ಟೈಮಲ್ಲಿ
ಹ್ಮ್ ಹದಿನೆಂಟು ಕೆಜಿ ಇತ್ತು ನಾವು ತಂದಾಗ, ಹದಿನೆಂಟು ಕೆಜಿ ಇಪ್ಪತ್ತು ಕೆಜಿ ಇತ್ತು. ಈಗ ಎರಡೂವರೆ ತಿಂಗಳಾಗಿದೆ, ಈಗ ಆಲ್ರೆಡಿ ಮೂವತ್ತೈದು ಮೂವತ್ತೆಂಟು ಕೆಜಿ ತನಕ ಇದೆ ಈಗ.
ಹದಿನೆಂಟರಿಂದ ಇಪ್ಪತ್ತೈದು. ಹಾ ಹಾ ಹಾ
ಇನ್ನು ಎರಡೂವರೆ ತಿಂಗಳಿದೆ, ಕನಿಷ್ಠ ಅಂದ್ರೆ ಐವತ್ತು ಕೆಜಿ ರೀಚ್ ಆಗುತ್ತೆ, ಐವತ್ತು ಕೆಜಿ ಮೇಲೆ.
ಐವತ್ತು ಕೆಜಿ. ನಿಮಗೆ ಇದ್ರಲ್ಲಿ ಈಗ ಟೋಟಲಿ ತಗೊಂಡ್ರೆ ನಿಮಗೆ ಎಷ್ಟು ಆದಾಯ ಸಿಗುತ್ತೆ ಅನ್ಸುತ್ತೆ?
ನಮಗೆ ಆರು ತಿಂಗಳಿಗೆ ಕನಿಷ್ಠ ಅಂದ್ರೆ ಒಂದು ಎರಡು ಲಕ್ಷ ಸಿಗುತ್ತೆ, ಎರಡು ಲಕ್ಷ ಸಿಗುತ್ತೆ.
ಎರಡು ಲಕ್ಷ. ಇದಕ್ಕೋಸ್ಕರ ಕೆಲಸ ಮಾಡೋರು ಎಷ್ಟು ಜನ ಮಾಡ್ತೀರಿ ನೀವು, ನಿಮ್ಮ ಮನೆಯವರು?
ನಾನು ನಮ್ಮ ಮನೆಯಲ್ಲಿಬ್ಬರೇ ಮಾಡೋದು.
ಅಂದ್ರೆ ದಿನ ಪೂರ್ತಿ ಏನ್ ಕೆಲಸ ಇರಲ್ಲ ಇದು?
ಇಲ್ಲ ಇಲ್ಲ ಇಲ್ಲ, ಬೆಳಗ್ಗೆ ಒಂದ್ ಟೈಮು ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ನೀರು ಕುಡಿಸ್ಬಿಟ್ಟು ಹಳೆ ಮೇವನ್ನೆಲ್ಲ ತೆಗೆದಾಕ್ಬಿಟ್ಟು ಹೊಸ ಮೇವು ಹಾಕ್ಬಿಟ್ರೆ ಹನ್ನೆರಡು ಗಂಟೆಗೆ ಹಾಕಿದೆ ಇನ್ನ ಎರಡು ಗಂಟೆಗೆ ಈ ಕಡಲೆ ಸೊಪ್ಪು ಹಾಕ್ತೀವಿ. ಎರಡು ಗಂಟೆ ಕಡಲೆ ಸೊಪ್ಪು ಹಾಕಿದ್ರೆ ಇನ್ನ ನಾಲ್ಕು ಗಂಟೆ ತನಕ ನಾವು ಈರುಳ್ಳಿ ಕೊಡೋದು.
ನಾಲ್ಕು ಗಂಟೆವರೆಗೂ ಬರಲ್ಲ.
ನಾಲ್ಕು ಗಂಟೆವರೆಗೂ
ಮತ್ತೆ ಏನ್ ದಿವಸಕ್ಕೆ ಅಮ್ಮಮ್ಮ ಅಂದ್ರೆ ಒಂದ್ ಮೂರ್ ಅವರ್ ಕೆಲಸ ಮಾಡ್ತೀರಾ? ಮೂರ್ ಮೂರ್ ಅವರ್ ಅಷ್ಟೇ
ಮೂರ್ ಅವರ್ ಮೂರು ಅವರ್ ಅಷ್ಟೇ. ಅದು ಮೇವು ಹಾಕ್ಬೇಕಾರೆ ಮೂರ್ ಅವರ್ ಏನಿರಲ್ಲ, ಬಟ್ ಅವಾಗ ಅವಾಗ ವಿಸಿಟ್ ಕೊಡ್ತಾ ಇರ್ತೀವಿ. ಮರಿ ಯಾವ ತರ ಇದಾವೆ, ಮೇವು ಮೇಯ್ತಾ ಇದಾವ, ಮಲಗಿದಾವ, ಅದು ಇದು ಅಂತ ನೋಡ್ತಾ ಇರ್ತೀವಿ.
ನೋಡ್ತಾರೆ. ಹಾ ಹಾ ಹಾ. ನಿಮಗೇನೋ ಪರಿಚಯ ಇದಾರೆ, ಸ್ನೇಹಿತರಿದ್ದಾರೆ, ತಂದು ಕೊಡ್ತಾರೆ, ಓಕೆ. ಈಗ ಬೇರೆ ರೈತರು ಅಂತಂದ್ರೆ ಹೋಗ್ಬಿಟ್ಟು ಅಲ್ಲಿ ಸಂತೆಲಿ ತರ್ಬೋದು ಬೇಕಾಗಿದ್ರೆ.
ತರ್ಬೋದು, ತಂದಿದ್ದಾರೆ ನಮ್ಮ ಫ್ರೆಂಡ್ಗಳೆಲ್ಲ. ನಮ್ಗೆ ನಮ್ಮ ಮರಿ ತಂದದ್ ನೋಡಿ ಬೇರೆ ಹೇಳಿರು, ನೀವು ತಂದ್ರ ಮರಿ ಅಲ್ಲಿ ಒಂಬತ್ ಸಾವಿರಕ್ಕೆ ಸಿಗ್ತವೆ, ನಿಮಗೆ ಹನ್ನೆರಡು ಸಾವಿರಕ್ಕೆ ಹಾಕಿದ್ದಾರೆ, ನಾನು ಹೋಗಿ ತಗೊಂಬರ್ತೀನಿ ಅಂತ ಹೋಗಿ ತಗೊಂಬರಕ್ ಹೋಗಿದ್ವಿ. ಹೋಗಿ ಎಂಟ್ ಸಾವಿರದ ತಂದರೆ, ಒಂಬತ್ ಸಾವಿರದ ತಂದರೆ, ಹನ್ನೊಂದ್ ಸಾವಿರದ ತಂದರೆ, ಮೂರ್ ಬ್ಯಾಚ್ ಮಾಡಿದ್ದಾರೆ ಅವ್ರು. ಮರಿ ಚಿಕ್ಕವಿದಾವೆ ಆಲ್ರೆಡಿ. ಈಗ ನಾನು ನೋಡ್ಕೊಂಬಂದಲ್ಲ, ನಮ್ಮ ಫ್ರೆಂಡ್ಸ್ ಹಾಕಿದ್ದಾನೆ, ಅಲ್ಲಿ ಹೋಗಿದೆ. ಅವ್ನು ನೋಡಿದಾಗ ಅನ್ನಿಸ್ತು. ಅವಾಗ ಅವನೇ ಹೇಳ್ದ, ಅಣ್ಣ ನೀನ್ ತಂದ್ರೆ ಸೂಪರ್, ನೀವು ತರಿಸ್ತಾ ಇರೋದು ಸೂಪರ್, ನಾನು ಹೋಗಿ ಮೂರ್ ಬ್ಯಾಚ್ ಆಗಿದಾವೆ, ಮೂರ್ ತರ ಇದಾವೆ, ನಾನು ಮೋಸ ಹೋದೆ.
ಅಂದ್ರೆ ನನಗೆ ಅನ್ಸ್ದಂಗೆ ಏನಾಗುತ್ತೆ ಅಂದ್ರೆ, ಈಗ ಕೆಲವರೆಲ್ಲ ಟ್ರೈನಿಂಗ್ ತಗೊಂಡಿರ್ತಾರೆ, ಟ್ರೈನಿಂಗ್ ಆಗಿದೆ ಅನ್ನೋ ಉದ್ದೇಶಕ್ಕೆ ನನಗೆಲ್ಲ ಗೊತ್ತು ಅಂತ ಅನ್ಕೊಂಡಿರ್ತಾರೆ.
ಹಾ ಇಲ್ಲ ಟ್ರೈ ಹಾ ಗೊತ್ತಾಗಿದೆ.
ಅನುಭವದಲ್ಲಿ ನಿಮಗೆಲ್ಲಾ ವಿಚಾರನೂ ಗೊತ್ತಾಗಿರುತ್ತೆ. ನಿಮಗೆ ಯಾರೊಬ್ರು ಸ್ನೇಹಿತರು ತಂದು ಕೊಡ್ತಾರೆ, ಅವ್ರಿಗೆ ತುಂಬಾ ಅನುಭವ ಇರುತ್ತೆ, ಅನುಭವ ಇರುತ್ತೆ, ಹಂಗಾಗಿ ಅವ್ರಿಗೆ ಗೊತ್ತಾಗುತ್ತೆ.
ಹಾ ಹಾ ಅನುಭವ ಇದೆ, ಅನುಭವ ಇದೆ.
ಕೆಲವರೆಲ್ಲ ಆ ಕುರಿಯ ಮುಖ ನೋಡ್ಬಿಟ್ಟೆ ಹೇಳ್ತಾರೆ, ಇದು ಎಷ್ಟು ಆಕ್ಟಿವ್ ಆಗಿದೆ, ಎಷ್ಟು ಬೆಳವಣಿಗೆ ಆಗುತ್ತೆ, ಇದ್ರ ಜೀರ್ಣಕ್ರಿಯೆ ಹೆಂಗಿದೆ, ಅದನ್ನ ಮುಖ ನೋಡೇ ಹೇಳ್ತಾರೆ.
ಹಾ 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 ಆಗ್ತದೆ, ಅದೇ ಅದೇ ಹೇಳಿ.
ಅದು ತುಂಬಾ ಮುಖ್ಯ ಅಂತ ಅನ್ಸುತ್ತೆ.
ಮರಿ ತತ್ತದಂಕಲೆ ನಾವು ಸಾಕ್ಬಿಡ್ತೀನಿ ಮಾರ್ಬಿಡ್ತೀನಿ ಅನ್ನೋ ಸುಳ್ಳು. ನಮಗೂ ನಮಗೆ ಕಳಿಸ್ತಾ ಇರೋರು ಅಮಿತ್ ಅಣ್ಣ ಅಂತ. ಅವರು ನಮ್ಗೆ ಏನೇ ಒಂದ್ ಒಂದ್ ಮರಿಗೆ ಏನಾದ್ರು ಒಂದ್ ಪ್ರಾಬ್ಲಮ್ ಆದ್ರೆ ಅವ್ರಿಗೆ ಕಾಲ್ ಮಾಡಿದ್ರೆ ಈ ತರ ಈ ಹಿಂಗ್ ಮಾಡ್ರಿ, ಈ ತರ ಮಾಡ್ರಿ ಅಂತ ಸೊಲ್ಯೂಷನ್ ಕೊಡ್ತಾರೆ ಅವರು.
ಹಾ. ಅಂದ್ರೆ ಈಗ ನೀವು ನಾಲ್ಕು ವರ್ಷ ಅನುಭವ ಇರೋರು ಇನ್ನೊಬ್ರ ಹತ್ರ ಸ್ವಲ್ಪ ಏನಾದ್ರು ಬೇಕು ಸಜೆಷನ್ ಬೇಕು ಅಂದ್ರೆ ಕೇಳ್ತೀವಿ ಅಂತ ಅಂತೀರಾ.
ನಾವು ಅವ್ರನ್ನೇ ಕೇಳ್ತೇವೆ.
ಆದ್ರೆ ಹೊಸಬ್ರು ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ ಯಾರನ್ನು ಸಜೆಷನ್ ಕೇಳ್ದಾನೆ ಮಿಸ್ಟೇಕ್ ಮಾಡ್ಕೊಂಡ್ರೆ ತುಂಬಾ ಜನ ಇರ್ತಾರೆ. ನನಗೆ ಗೊತ್ತು, ನಾ ಟ್ರೈನಿಂಗ್ ಆಗಿದೆ.
ತುಂಬಾ ಜನ ಇದ್ದಾರೆ. ಇಲ್ಲ ಇಲ್ಲ ಇಲ್ಲ, ಇದ್ರಲ್ಲಿ ನನಗೆ ಗೊತ್ತು ಅಂತ ನಾವು ಹೇಳ್ಕೊಳಕ್ ಬರಲ್ಲ, ಯಾಕಂದ್ರೆ ನಾವ್ ಇನ್ನೂ ಕಲಿಯೋದು ಇದ್ರಲ್ಲಿ.
ಹಾ.
ಐದು ಬ್ಯಾಚ್ ಮಾಡಿದ್ವಿ, ಐದು ಬ್ಯಾಚ್ ಮಾಡಿದ್ರು ಇನ್ನೂ ಕಲಿಯೋದು ನಾವು ಬರೀ ಇದ್ರಲ್ಲಿ.
ಇನ್ನು ಈಗ ನೀವು ನೆಕ್ಸ್ಟ್ ಬ್ಯಾಚ್ ಇನ್ನೊಂಚೂರು ಏನೋ ಇಂಪ್ರೂವ್ ಮಾಡ್ಕೋಬೇಕು ಅಂದ್ರೆ ಇದ್ದೇ ಇರುತ್ತೆ.
ಹ್ಮ್ ಇಂಪ್ರೂವ್ ಹಾ ಹಾ ಅದೇ ಅದೇ.
ಈಗ ನೋಡ್ರಿ, ಈಗ ನಾ ನೀವು ಹೇಳ್ದಂಗೆ ಕೊಳ್ಳೂರಿದು ಲಾಸ್ಟ್ ಟೈಮ್ ಈ ಟೈಮ್ ಇಂಪ್ರೂವ್ ಆಯ್ತು.
ಹಾ ಹಾ ಇಂಪ್ರೂವ್ ಆಯ್ತು, ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಈಗ ಮತ್ತೆ ಇನ್ನೇನಾರು ಒಂದ್ ಗೊತ್ತಾಗುತ್ತೆ, ಇನ್ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು.
ಹಾ ಅಂದ್ರೆ ಮತ್ತೆ ನಾವೀಗ ಆರು ತಿಂಗಳು ಕಟ್ಟಿತಲೆ ಕಟ್ಟಿರ್ತೀವಿ. ಕಟ್ಟಿದಾಗ ಏನಾಗುತ್ತೆ ಅಂದ್ರೆ ಕಾಲುಗಳು ಗೊರ್ಚೆಗಳು ಬೆಳಿತವೆ, ಒಂಥರ ಉದ್ದ ಬೆಳಿತವೆ.
ಹಾ ಹಾ ಹಾ
ಉದ್ದ ಬೆಳೆದಾಗ ಏನಾಗುತ್ತೆ ಅಂದ್ರೆ ಅವಕ್ಕೆ ಕೂತ್ಕೊ, ಈಗ ಓಡಾಡ್ತಾ ಇದ್ರೆ ಚೆನ್ನಾಗಿ ಓಡಾಡ್ತವೆ, ಈ ಮುಂದ್ಗಡೆ ತುದಿ ಸವೀತಿ.
ಸೌದೋಗುತ್ತೆ, ಸೌದೋಗುತ್ತೆ, ಅದು ಸವಿತಾ ಇರುತ್ತಾ.
ಅದರಿಂದ ನಾವೇ ಮಾಡ್ತೀವಿ. ಉದ್ದ ಆಗಿರೋದ ಒಂದು ಮಿಷನ್ ಇದೆ, ಒಂದ್ ಸಣ್ಣದೊಂದು ಕಟಿಂಗ್, ಆ ಕಟಿಂಗ್ ಅಲ್ಲಿ ಕಟ್ ಮಾಡ್ಕೊಂತೀವಿ ಒಂದೇ ಸಮಯ. ಇಲ್ಲಾಂದ್ರೆ ಮರಿಗಳು ನಡೆಯಕ್ಕೆ ತೊಂದರೆ ಆಗುತ್ತೆ ಅವಕ್ಕೆ. ಅದ್ ನೋಡ್ಕೊಂಡು ಎಲ್ಲದು.
ಈಗ ನೀವು ಇಲ್ಲಿ ಕೆಳಗಡೆ ಈಗ ಅಲ್ಲಿಗೆ ಹಾಕಿದಿರಲ್ಲ, ಕೆಲವರೆಲ್ಲ ಏನ್ ಮಾಡ್ತಾರೆ, ಆ ಫೈಬರ್ ಇದನ್ನ ಹಾಕ್ತಾರೆ, ಅಕಣ್ಗೆ ಫೈಬರ್ ಮ್ಯಾಟ್ ಹಾಕ್ತಾರೆ.
ಹಾ ಮ್ಯಾಟ್ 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 ಟೈಪ್ ಹಾಕ್ತಾರೆ. ಹ್ಮ್
ಹಾ, ಆದ್ರೆ ನಿಮಗೀಗ ಇದನ್ನ ಹಾಕಿರೋದಕ್ಕೂ ಅದನ್ನ ಹಾಕಿರೋದಕ್ಕೂ ಖರ್ಚು ಡಿಫ್ರೆನ್ಸ್ ಅಂತ ಅನ್ನಿಸ್ತಾ?
ಅದು ಎರಡಡಿ ಎರಡಡಿ ಏನೋ ಬರ್ತವೆ, ನಾವು ಕೇಳಿವು.
ಹಾ,
ಅದು ಇನ್ನೂರು ಚಿದ್ರೇನೆ ಬಡಿತೀವಿ ಒಂದು ಪೀಸ್ಗೆ.
ಒಂದು ಒಂದು ಪೀಸ್ಗೆ. ಹಾ,
ಎರಡಡಿ ಎರಡಡಿ ಏನೋ ಬರುತ್ತೆ. ಅದಕ್ಕೆ ಹೋಲಿಸ್ಕೊಂಡು ನಮ್ಗೆ ಅದು ಹೆಚ್ಚು ಕಮ್ಮಿ ನಮ್ಗೆ ಇದು ನಲವತ್ತು ಸಾವಿರ ರೂಪಾಯಿ ಇದೆಲ್ಲ ಕಂಪ್ಲೀಟ್ ಆಗಿದೆ, ಅವ್ರ ಲೇಬರ್ದು ಎಲ್ಲ ಸೇರಿ. ಈಗ ಬರೀ ನಂದು ಅದು ಹೆಚ್ಚು ಕಮ್ಮಿ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಬರೀ ಮ್ಯಾಟ್ಗೆ ಆಗೋದು ಅವ್ರಿಗೆ. ಅದಕ್ಕೆ ನಾವು ಕಡಿಮೆ ವೆಚ್ಚದಲ್ಲಿ ಮಾಡ್ಬೇಕು ಅಂತ ಇದನ್ನ ಚಾಯ್ಸ್ ಮಾಡಿದ್ವಿ. ಇದು ಸೊ ಸೂಕ್ತ.
ನಿಮಗೆ ಈ ಅಲ್ಲಿಗೆನೆ ಸೂಕ್ತ ಅಂತ ಅನ್ಸುತ್ತೆ. ಏನ್ ಫೈಬರ್ ಏನು
ಅದರಲ್ಲಿ ಇದು ಹೆಂಗೆ ಅಂದ್ರೆ ಇದು ನೀಲಗಿರಿನೇ ಹಾಕಿಸ್ಬೇಕು. ಮತ್ತೆ ಇದನ್ನು ಹಾಕ್ತಾರೆ, ಯಾವ್ದು ಅಡಿಕೆ ದೆಬ್ಬೆ ಇವೆಲ್ಲ ಹಾಕ್ತಾರೆ.
ಹಾ, ನೀಲಗಿರಿ. ಹಾ,
ಅವು ಶಿಬ್ರದಾಳತೆ ಗುಡಿಸ್ಬೇಕಾದ್ರೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇದಿದೆಯಲ್ಲ ಇದು ಆ ಬಾರಿ ಸೂಕ್ತ. ಇದು ಅಡಿಕೆ ದೆಬ್ಬೆಗಿಂದಲೂ ಇದು ಪರವಾಗಿಲ್ಲ, ಏನಾಗಲ್ಲ.
ಇದ್ರ ಮೇಲೆ ಗಂಜಿ ಬಿದ್ರೆ ಸಗಣಿ ಬಿದ್ರೆ ಅಂತ ಏನು ತೊಂದರೆ ಏನಾಗಲ್ಲ, ಬೇಗ ನೀರನ್ನ ಕೊಳ್ಳಲ್ಲ ಅದು.
ನೀಲಗಿರಿದು ಭಾರಿ ಚಂದ, ಮತ್ತೆ ಕೊಳ್ಳಲ್ಲ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಮತ್ತೆ ಇದು ಗ್ಯಾಪ್ ಇರ್ಬೇಕು, ಇಷ್ಟು ಈ ತರ ಬೆಳ್ಳಲ್ಲಿ ಇಡಬಾರ್ದು, ಈ ತರ ಅಡ್ಡಮಕ್ ಹಿಡಿದ್ಬಿಟ್ಟು ಇದು ಮಾಡ್ಬೇಕು. ನನಗೆ ಅವತ್ತು ಮಾಡ್ಸೋ ದಿವಸ ಲೇಬರ್ಗಳು ಜಾಸ್ತಿ ಇದ್ರು, ಹಂಗಾಗಿ ಒಂದ್ ಸ್ವಲ್ಪ ಕಿರಿದ್ ಮಾಡಿದ್ದಾರೆ ಬ್ಯಾಕ್ ಸೈಡ್ ಅಲ್ಲಿ ಅಂತ ಅನ್ನಿಸ್ತು. ಅದನ್ನ ಸ್ವಲ್ಪ ಆರ್ಡರ್ ಮಾಡ್ಕೋಬೇಕಲ್ಲ,
ಹಾ, ಅಂದ್ರೆ ಅಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ಕಡಿಮೆ ಕಡಿಮೆ ಜಾಗ ಇದೆ ಅಲ್ಲಿ, ಪಿಸ್ಗೆ ಕೆಳಗಡೆ ಬೀಳೋದಕ್ಕೆ ಕಡಿಮೆ ಆಗುತ್ತೆ.
ಸ್ವಲ್ಪ ಕಡಿಮೆ ಜಾಗ ಕೊಟ್ಟಿದ್ದಾರೆ. ಅದು ಸ್ವಲ್ಪ ನನಗೆ, ನಾನು ಲೇಬರ್ ಅವತ್ತು ಒಂದೇ ದಿನ ಜಾಸ್ತಿ ಬಂದ್ರಿಂದ ನನಗೆ ಮಾಡೋದಕ್ಕೆ ಸ್ವಲ್ಪ ರಿಸ್ಕ್ ಆಯ್ತು. ಈ ಮರಿಗಳು ಸೇಲ್ ಆದಾಗ ಅದನ್ನ ಸ್ವಲ್ಪ ಆರ್ಡರ್ ಮಾಡಿಸ್ಬೇಕು ಮತ್ತೆ ಹೊಸದಾಗಿ.
ಇದು ಇದೇನಿದೆ, ಇದು ಕುಂಕುಮ ಹಚ್ಚಿದಿರಲ್ಲ?
ಅದು ನಮಗೆ ಮರಿಗಳು ಇಲ್ಲಿ ನಮ್ಮ ಊರಿಗೆ ಕಳಿಸ್ಬೇಕಾದ್ರೆ ಅವರು ನಮ್ಗೆ ಮಾರ್ಕ್ ಮಾಡಿರ್ತಾರೆ, ಹಣೆ ಮೇಲೆ ಬಟ್ಟಿರ್ತಾರೆ, ಸೆಂಟ್ರಿಗೆ ಒಂದು ಬ್ಯಾಕಲ್ಲಿ ಒಂದು, ಮೂರ್ ಬಟ್ಟಿಕ್ಕಿರ್ತಾರೆ.
ಹಾ ಹಾ
ಈ ತರ ಬಟ್ಟಿಕ್ಕಿರೋ ಮರಿ ನಿಮಗೆ ಅಂತ ಸೆಲೆಕ್ಟ್ ಮಾಡಿ ಹಾಕಿರ್ತಾರೆ ಅಲ್ಲಿ ಸಂತೆಲಿ.
ಹಾ ಹಾ
ಅವಾಗ ನಾವು ಈ ಮರಿ ಬಟ್ಟಿಕ್ಕಿರೋದ್ ನೋಡ್ಕೊಂಡು ಅವ್ರು ನಮಗೆ ಮರಿಗಳು ಕೆಳಗಡೆ ಇಳಿಸ್ತಾರೆ.
ಹಾ ಓಕೆ.
ಹಂಗಾಗಿ
ಅಂದ್ರೆ ನಿಮ್ಮ ಅಮೌಂಟ್ ನಿಮಗೆ ಹೇಳಿರೋ ಅಮೌಂಟಿಗೂ ಆ ಮರಿಗಳಿಗೂ ಟ್ಯಾಲಿ ಆಗ್ಬೇಕು.
ಹಾ ಆ ಮರಿಗಳು ಬಿಟ್ಟು ಅಲ್ಲಿ ತುಂಬಾ ಮರಿಗಳು ಮೂರು, ಒಂದು ಕನಿಷ್ಠ ಅಂದ್ರೆ ಮೂರ್ ಬ್ಯಾಚ್ ಸ್ಟೆಪ್ ಸ್ಟೆಪ್ ಇರುತ್ತೆ ಗಾಡಿ.
ಹಾ,
ಅದ್ರಲ್ಲಿ ನಮ್ಮ ಮರಿನೇ ವಿಶೇಷವಾಗಿ ಬಟ್ಟಿಕ್ಕಿರೋದು ಇಂಥ ಬಟ್ಟಿಕ್ಕಿರೋದು ನಿಮ್ಮದು ಅಂತ ಕಳಿಸ್ತಾರೆ.
ಸರಿ ಸರಿ ಸರಿ.
ಅದರಲ್ಲಿ ಇದರಲ್ಲಿ ನೋಡಿ, ಈ ಮರಿಗಳು ಕೊಂಬು ಕಿತ್ತು ರೆಡಿ ಮಾಡಿರೋದು ಇದು. ಈ ಕೊಂಬ ಆಲ್ರೆಡಿ ಸಣ್ಣದ್ರಾಗೆ ಕೊಂಬು ಕಿತ್ತು ರೆಡಿ ಮಾಡಿ ಕಳ್ಸ್ಯಾರ ನಮ್ಗೆ. ಈ ಬ್ಯಾಚ್ ಅಲ್ಲಿ ಕೊಂಬು ಕಿತ್ತಲ್ಲ ಇವು.
ಹಾ ಹಾ ಹಾ
ಈ ಕಡೆಗಿದಾವಲ್ಲ ಈ ಕೊಂಬು ಕಿತ್ತಲ್ಲ ಇವು ನೋಡ್ರಿ.
ಅಯ್ಯೋ ಹಾ ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನ್ ಗೊತ್ತಾಗುತ್ತೆ?
ಆ ಈಗ ಇದು ಗಟ್ಟಿ, ಇದು ಗಟ್ಟಿ ಬರುತ್ತೆ ಇದು. ಇದು ನೋಡ್ರಿ, ಫುಲ್ ಗಟ್ಟಿ ಇದೆ ಇದು ಕಿತ್ತಿರೋದು.
ಹಾ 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 ಹಾ
ಇದು ಸಿಬ್ರನಂಗ್ ಬರುತ್ತೆ ನೋಡ್ರಿ, ಭಾರಿ ಸ್ಮೂತ್ ಇದು.
ಹಾ Okay okay.
ಇದು ಇದನ್ನೇ ಕಿತ್ತು ರೆಡಿ ಮಾಡಿ ಕಳ್ಸಿದ್ರೆ ಗಟ್ಟಿ ಬರುತ್ತೆ ಅದು. ಎಲ್ಲಾರು ಚೂರು ಹಿಂಗ್ ಹೊಡ್ಕೊಂಡ್ರೆ ಓಪನ್ ಆಗಿ ಸುಳ್ಳಿ ಕಿತ್ಕೊಂಡ್ ಬರುತ್ತೆ. ಇದು ಆಲ್ರೆಡಿ ಅವರೇ ಕಿತ್ತು ರೆಡಿ ಮಾಡಿ ಕಳ್ಸಿದ್ದಾರೆ. ಇದ್ರಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ತಾವು ಸ್ವಲ್ಪ ನಮ್ಗೆ ತೊಡರು ಬಂದು
ನಿಮ್ದೆಲ್ಲ ಟ್ರೈನಿಂಗ್ ಎಲ್ಲ ಈ ಎಡ್ರು ತೊಟ್ರುಗಳು ಏನು ಫೇಸ್ ಮಾಡಿದ್ರೆ ಅದೇ ನಿಮ್ ಟ್ರೈನಿಂಗ್.
ಇದೆ ಟ್ರೈನಿಂಗ್ ಪರವಾಗಿಲ್ಲ. ಇದು ಮಾಡಿದ್ಮೇಲೆ ನಮ್ಗೆ ಅನುಭವ ಬಂತು. ನಾವು ನೆಕ್ಸ್ಟ್ ಟೈಮು ಸ್ವಲ್ಪ ದೊಡ್ಡದಾಗೆ ಮಾಡ್ಬೇಕು ಅಂತ ಈ ಮುಂದೆಗಡೆ ಆ ಕಡೆ ಮುಂದೆಗಡೆ ಒಂದು ನಲವತ್ತೈದು ಶೆಡ್ ಮಾಡಿ
ಈಗ ಇದನ್ನ ಬ್ರೀಡ್ ಮಾಡ್ಬಿಟ್ಟು ನಾವೇ ಮರಿ ಮಾಡಿಸಿ ಸಾಕಕ್ ಸಾಕಕ್ ಬರಲ್ವಾ?
ಮಾಡ್ಬೋದು. ಆದ್ರೆ ನಮಗೆ ಅಷ್ಟು ನಮಗೆ ಆಗಲ್ಲ. ನಮ್ಗೆ ಅವನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳಕ್ಕೆ ನಮ್ಗೆ ಮನೆ ಅಥವಾ ಬೇರೆ ಕೆಲ್ಸಗಳಿರ್ತವೆ, ಅದನ್ನ ಮಾಡ್ಬೇಕು ಅಂದ್ರೆ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ, ಮಾಡಬಾರ್ದು ಅಂತ ಏನಲ್ಲ.
ಅನುಕೂಲ ಇರೋ ರೈತರು ಅದನ್ನು ಮಾಡ್ಬೋದು.
ಬಟ್ ನಮಗೆ ಇದನ್ನೇ ಮಾಡಕ್ಕೆ ಟೈಮ್ ಸಿಗಲ್ಲ. ಅದ್ರೊಳಗೆ ನಾವು ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಇದು ಮಾಡ್ಬೇಕು ಅಂತ ಮಾಡ್ತೀವಿ.
ಈಗ ನೀವು ತಂದಿರೋದೆಲ್ಲ ಟಗರು ಮರಿಗಳಿದೆ, ಹೆಣ್ಣು ಮರಿ ಯಾವ್ದು ಇಲ್ಲ.
ಎಲ್ಲ ಟಗರು ಟಗರ್ನೆ ಹೆಣ್ಮರಿ ತರ್ಸಿ ಹೆಣ್ಮರಿ ತರಿಸ್ಬೋದು, ಬಟ್ ನಾವು ಬಿಡಕ್ಕೆ ಜಾಗ ಸಪ್ರೇಟ್ ಬೇಕು.
ಯಾವ್ದು ಹೆಣ್ಣು ಮರಿ ಯಾವ್ದು? ಹಾ ಹಾ ಹಾ.
ಅದಕ್ಕಾಗಿ ಇವನ್ನೆಲ್ಲ ಇದು ಮಾಡ್ಕೋಬೇಕು. ಅದಕ್ಕೋಸ್ಕರ ಇದು ಗಣ್ಣೆ ಚಾಯ್ಸ್ ಮಾಡ್ಕೊಂಡು ಇದು ಮಾಡಿ. ಇದರಲ್ಲೂ ನೋಡಿ ಈ ತರ ಇದನ್ನ ಹಾಕೋದು ಒಳ್ಳೇದು. ಇದು ಪಿ ಯು ಸಿ, ಇದು ಪಿ ಯು ಸಿ ಪೈಪಲ್ಲಿ ರೆಡಿ ಮಾಡಿರೋದು.
ಅಂದ್ರೆ ಇದ್ ಇದೇನಿದು
ಇದು ಎಂತ ಮರಿ ಎಷ್ಟೇ ಹೊಡೆದ್ರು ಒಡೆದೋಗಲ್ಲ, ಲೈಫ್ ಚೆನ್ನಾಗಿರುತ್ತೆ.
ಹೊಡೆದೋಗಲ್ಲ
ನಾನು ತರಕ್ ಹೋದ ದಿವಸ ಈ ಪೀಸ್ ಕಡಿಮೆ ಇತ್ತು, ಕಡಿಮೆ ಇತ್ತಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಈ ತರ ತಂದೆ. ಇದು ಏರ್ಪೋರ್ಟ್ ಶೀಟು ತಗಡಿದು, ಇದು ಬಾಳಿಕೆ ಬರಲ್ಲ.
ತಗಡು. ಹಾ ಹಾ
ನೀರ್ ಬಿದ್ರೆ ಮತ್ತೆ ಹಿಂಡಿ ನೀರ್ ಕುಡಿಸ್ಬೇಕಾದ್ರೆ ಚೆಲ್ಲಿರೆ ಆ ಏನಾರು ಮತ್ತೆ ಈ ಕಾರ್ ಕಾರ್ಚು ಗಂಜಲ ಪಂಜಲ ಒಯ್ದ್ರೆ ಇದು ಬೇಗ ಹಾಳಾಗೋಗುತ್ತೆ.
ಹೋಗುತ್ತೆ.
ಇದು ತಳ ಇದು ಚೆನ್ನಾಗಿಲ್ಲ, ಬಾಳಿಕೆ ಇಲ್ಲ.
ಅಷ್ಟೊಂದು ಬಳಕೆ ಇಲ್ಲ ಇದು.
ಬಟ್ ನನಗೆ ಸೌಂಡ್ ಬರುತ್ತೆ.
ಮತ್ತೆ ಸೌಂಡ್ ಬರುತ್ತೆ ಇದು,
ಇದು ಏನಾಗಲ್ಲ, ನಿನಗೆ ಬೇಡ ಅಂದ್ರೆ ಮತ್ತೆ ವಾಪಸ್ ಏನ್ ಕಾರು ಯೂಸ್ ಮಾಡ್ಕೋಬಹುದು, ಯೂಸ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ, ಲೈಫ್ ಚೆನ್ನಾಗಿದೆ.
ಬೇರೆ ಏನಕ್ಕಾರು ಯೂಸ್ ಮಾಡ್ಕೋಬಹುದು. ಇದು ಕೆಲವರೆಲ್ಲ ಈ ಶೀಟ್ ಹಾಕ್ಸಿದ್ರಲ್ಲ ನೀವು, ಇದನ್ನೇ ಹಾಕ್ಸ್ಬೇಕು ಅಂತ ಹಾಕ್ಸಿದ್ರ ಇಲ್ಲ ಕಬ್ಬಿಣ ಶೀಟ್ ಬರುತ್ತಲ್ಲ ಅದನ್ನ?
ಇಲ್ಲ, ಕಬ್ಬು ಶೀಟು ಹೀಟ್ ಜಾಸ್ತಿ.
ಹಾ
ಇದು ಒಂದ್ ಸ್ವಲ್ಪ ಕೂಲ್ ಆಗಿರುತ್ತೆ. ನಾನು ಬೇಸಿಗೆಯಲ್ಲಿ ಒಂದ್ ಸ್ವಲ್ಪ ಅದ್ರ ಮೇಲೆ ಫ್ಯಾನ್ ಹಾಕಿರ್ತೀನಿ ಯಾವಾಗ್ಲೂ. ಬಟ್ ನಮ್ಗೆ ಇಲ್ಲಿ ನಿರಂತರ ಇಲ್ಲದ ಕಾರಣ ನಾವು ಮಾಮೂಲಿ ಬೋರಿನ ಲೈನ್ ಕರೆಂಟ್ ಆನ್ ಮಾಡ್ತೀವಿ, ಮಿಕ್ಕಿನಂತೆ ಆಫ್ ಮಾಡ್ತೀವಿ.
ಈಗ ಕೆಲವ್ರು ಹೇಳ್ತಾರ ತಗಡು ಶೀಟ್ ಹಾಕಿದ್ರೆ ಕೆಳಗಡೆ ಗಂಜಿನ ಇದಕ್ಕೆ ಹಬೆಗೆ ಅದು ತೂತ್ ಬೀಳುತ್ತೆ ತಗಡು ಶೀಟು.
ಅಲ್ಲ, ಅದು ಕರೆಕ್ಟೇ. ನಮ್ ಲೈಫ್ ಇಲ್ಲ ಅದು ತಗಡು.
ಹಾ
ಮತ್ತೆ ನಮ್ಮ ಮರಿಗೆ ಭಾರಿ ಹೀಟ್ ಆಗುತ್ತೆ ಮರಿಗಳಿಗೆ.
ಶೀಟ್ ಆಗುತ್ತೆ.
ಈಗಲೇ ನೋಡ್ರಿ, ನಾನು ಒಂದೇ ಒಂದು ಬೆಳಕಿಂದ ಅಲ್ಲಿ ಒಂದು ಹಾಕ್ತಿ, ಅದೇನಾಯ್ತು ಅಂದ್ರೆ ಆ ಮರಿಗೆ ನೇರವಾಗಿ ಇದಾಗುತ್ತೆ ಮರಿ ಮೇಲೆ, ಆ ಮರಿ ತೇಗುತ್ತೆ, ಅದಕ್ಕೆ ಉಸಿರಾಟಕ್ಕೆ ಇದಾಯ್ತು.
ಹಾ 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 ಸರಿ ಸರಿ.
ಆಮೇಲೆ ಅದ್ರ ಮೇಲೆ ವೇಸ್ಟೇಜ್ ಏನೋ ಹಾಕಿದೆ ಸ್ವಲ್ಪ, ಇವಾಗ ಪರವಾಗಿಲ್ಲ.
ಇದಕ್ಕೆ ನೀವೇನು ನೈಟ್ ಅಲ್ಲೇ ಏನು ಕರೆಂಟ್ ಆನ್ ಮಾಡ್ಬಿಡೋ ಅವಶ್ಯಕತೆ ಇಲ್ಲ, ನೈಟ್ ಟೈಮ್ ಆಫ್ ಮಾಡ್ತೀರಾ?
ಏನಿಲ್ಲ, ನೈಟಲ್ಲಿ ಗ್ರೀನ್ ನೆಟ್ ಕೆಳಗಡೆ ಬಿಡ್ತೀನಿ, ಕ್ಲೋಸ್ ಮಾಡ್ಬಿಡ್ತೀನಿ ಸುತ್ತಲುವೆ. ಏನ್ ತೊಂದರೆ ಇಲ್ಲ. ನಾವು ಒಳಗಡೆ ಲಾಕ್ ಮಾಡ್ತೀವಿ. ಪ್ರತಿದಿನ ಗುಡಿಸೆ ಕೂತ್ಕೊಳಕ್ ಹೋದ್ರೆ ನಮ್ ಟೈಮ್ಗೆ ಆಗಲ್ಲ. ಅದಕ್ಕೆ ಏನ್ ಮಾಡಿದೀವಿ, ಇದನ್ನ ತಿಂಗಳಿಗೋ ಅದು ಒಂದು ಹದಿನೈದು ದಿವಸಕ್ಕೋ ನಾವು ಫ್ರೀ ಆದಾಗ, ಏನು ಪ್ರೋಗ್ರಾಮ್ ಇಲ್ಲ ಇವತ್ತು ಎಲ್ಲೂ ಹೋಗಲ್ಲ ಅಂದಾಗ ಈ ಟ್ಯಾಕ್ಟ್ರಿ ನಿಲ್ಲಿಸ್ಬಿಟ್ಟು ಇದು ಒಂದೇ ದಿನ ತುಂಬಿಟ್ಟು ನೀಟಾಗಿ ವಾಶ್ ಮಾಡ್ಬಿಡ್ತೀವಲ್ಲ ಪೂರ್ತಿ.
ಅಂದ್ರೆ ಎತ್ತಾಕ್ತೀರಾ ಇದನ್ನ. ಈಗ ನೋಡಿ, ಇದೊಂದು ಮುಖ್ಯ ಆಯ್ತು. ಈಗ ಏನಾಗುತ್ತೆ, ನೀವು ಮೇವ್ ಹಾಕ್ತೀರಾ, ನೀವು ನಿಮಗೆ ಇದು ಮೇವ ಮೇವಿಗೆ ಹಾಕಿದ್ದಂತ ಖರ್ಚು, ಈಗ ನೀವೇ ಬೆಳೆದಿರೋ ಮೇವ್ ಹಾಕ್ತೀರಾ, ಓಕೆ, ಅದಕ್ಕೊಂದು ಅಮೌಂಟ್ ಅಂತ ಇರುತ್ತಲ್ಲ, ಆ ಅಮೌಂಟ್ ನಿಮಗೆ ಈ ಕುರಿ ಪಿಸ್ಕೆಯಲ್ಲಿ ಸಿಗುತ್ತೆ ಅಂತ ಅನ್ಸುತ್ತಾ ಈ ಗೊಬ್ಬರದಲ್ಲಿ?
ಹಾ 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 ಸಿಗುತ್ತೆ. ನಾವು ಆರು ತಿಂಗಳು ನಾವು ಇದು ಮರಿ ಸಾಕೋದು. ಆರು ತಿಂಗಳಿಗೆ ನೀವು ಹೆಂಗೆ ತುಂಬಿದ್ರು ಆರು ಲೋಡು ಟ್ಯಾಕ್ಟ್ರಿ ಆರು ಲೋಡು ಗೊಬ್ಬರ ಆಗುತ್ತೆ, ಗೊಬ್ಬರ ಆಗುತ್ತೆ.
ಆರು ಲೋಡ್ ಗೊಬ್ಬರ ಆಗುತ್ತೆ. ಈಗ ಆರು ಲೋಡ್ ಗೊಬ್ಬರದಲ್ಲಿ ಈಗ ನೀವು ಸುಮಾರು ನಿಮ್ ನಿಮ್ಮ ಜಮೀನುಗಳಿಗೆ ಎಷ್ಟು ಬಳಸ್ಬೋದು?
ನಾವು ಎಷ್ಟೇ ಆಗ್ಲಿ ನಮ್ಮ ಜಮೀನಿಗೆ ಜಾಸ್ತಿಯಾಗಿ ಉಳ್ಕೊಂಡ್ರು ನಾವು ಅಷ್ಟು ನಮ್ಮ ಜಮೀನಿಗೆ ಹಾಕೋದು, ಬೇರೆ ಯಾರಿಗೂ ಕೊಡಲ್ಲ.
ಅಷ್ಟು ನಿಮ್ ಜಮೀನಿಗೆ. ಈಗ ನೀವು ಆರು ಲೋಡ್ ಆಗುತ್ತೆ ಅಂತಂದ್ರೆ ಒಂದ್ ಆರ್ ತಿಂಗಳಿಗೆ ಆರು ಲೋಡ್ ಅಂತ ಅನ್ಕೊಂಡ್ರೆ ನೀವು ಕೊಡ್ತೀರಾ ಅಂತಂದ್ರೆ ಈಗಿನ ರೇಟ್ ಏನ್ ಏನ್ ರೇಟ್?
ಇವತ್ತಿನ ರೇಟು ಎಂಟು ಸಾವಿರನ ಏನೋ ಇರ್ಬೋದು ಅನ್ಸುತ್ತೆ. ಹ್ಮ್, ಏಳರಿಂದ ಎಂಟು
ಏಳರಿಂದ ಎಂಟ್ ಸಾವಿರ. ಏಳರಿಂದ ಎಂಟ್ ಸಾವಿರ ಅಂತಂದ್ರೆ ನಿಮಗೆ ಈಗ ಅದ್ರಲ್ಲಿ ಅದಕ್ಕೆ ಹಾಕಿದ ಮೇವಲ್ಲಿ ಇಲ್ಲೇ ಬಂದೋಗ್ಬಿಡ್ತು.
ಬರುತ್ತೆ ಬರುತ್ತೆ. ನಾವು ಮೇವಿಂದು ಅದುದು ಏನ್ ತೊಂದರೆ ಇಲ್ಲ, ಮೇವು ಹಾಕಿದ್ಕೆ ಅದು ಬರುತ್ತೆ, ಏನ್ ತೊಂದರೆ ಇಲ್ಲ.
ಅಲ್ಲಿ ಮೇ ನೀವು ಮೇವ್ ಹಾಕಿದ್ದಕ್ಕೆ ಅದು ಕರೆಕ್ಟ್ ಆಗುತ್ತೆ. ಇದೇ ನಿನ್ ಮಿಕ್ಕಿದ್ದೆಲ್ಲ ಏನಿದೆ ಈ ಕುರಿದು ಮಾಂಸದ ತೂಕ ಬಂದಿದ್ದೆಲ್ಲ ಅದೆಲ್ಲ ನಿಮ್ ನೀವು ಕೆಲಸ ಮಾಡಿದ್ದು ನಿಮ್ ಖರ್ಚು.
ಹಾ, ಅದಕ್ಕೆ ಅದೇ ಅದೇ ನಮ್ಮ ಕೆಲಸ ಮಾಡಿದ್ದು ಖರ್ಚು.
ನೀವೀಗ ನಿಮ್ ಸಂಬಳ ಅಂತ ತೆಗೆದ್ರೆ ನಿಮ್ಗೆ ಎಷ್ಟು ಲಾಭ ಅಂತ ಸಿಗ್ಬೋದು ಒಂದ್ ಒಂದ್ ಬ್ಯಾಚ್ ಕುರಿ ಮೇಯಿಸಿದ್ರೆ?
ಒಂದು ತಿಂಗಳಿಗೆ ಒಂದು ಮರಿಗೆ ಒಂದು ಸಾವಿರ ಸಿಗುತ್ತೆ. ನೀವು ಹೆಂಗಾರ ಒಂದು ಸಾವಿರ ರೂಪಾಯಿ ನಾವು ಕಟ್ಟಿರೋದು.
ಒಂದ್ ತಿಂಗಳಿಗೆ? ಹಾ ಹಾ
ಒಂದು ತಿಂಗಳಿಗೆ ಒಂದು ಮರಿ ಒಂದು ಸಾವಿರ ಸಿಗುತ್ತೆ. ಮೂವತ್ತ್ ಮೂರು ಮರಿ ಇದಾವೆ, ಒಂದು ತಿಂಗಳಿಗೆ ಮೂವತ್ತ್ ಮೂರು ಸಾವಿರ ರೂಪಾಯಿ ಸಿಗುತ್ತೆ, ಮೂವತ್ತ್ ಮೂರು ಸಾವಿರ ಸಿಗುತ್ತೆ.
ಒಂದ್ ತಿಂಗಳಿಗೆ ಮೂವತ್ತ್ ಮೂರ್ ಸಾವಿರ. ಆ ಮೂವತ್ತ್ ಮೂರ್ ಸಾವಿರ ದುಡಿಬೇಕು ಅಂತ ಅಂದ್ಬಿಟ್ಟು ಎಷ್ಟೋ ಜನ ಆ ಬೆಳಿಗ್ಗೆನೆ ಎದ್ದು ತಿಂಡಿ ಮಾಡ್ಕೊಂಡು ಗಾರ್ಮೆಂಟ್ಸ್ ಹೋಗೋರು ತುಂಬಾ ಜನ ಇದ್ದಾರೆ.
ಹಾ, ನಾನು ನನ್ನ ಹೆಂಡತಿ, ನಾನು ನಮ್ಮ ಮನೆಯವರು ಮೂರು ಇಬ್ರು ಕೆಲಸ ಮಾಡ್ತೀವಿ. ಅದ್ರ ದುಡ್ಡು ಅಲ್ಲಿಗೆ ಸಿಗುತ್ತೆ. ಹೊರಗಡೆ ಹೋಗಿ ಮಾಡೋದ್ ಬೇಡ, ಇಲ್ಲೇ ಮಾಡೋಣ ಅಂತ ಹೇಳಿ ಮಾಡ್ತಾ ಇದೀವಿ.
ಹ.